ನಮಸ್ಕಾರ ಬಂಧುಗಳೇ, ನಾನು ಚಂದ್ರು ಸಮಾಜಮುಖಿ ತುಮಕೂರಿನವರು. ನೋಡಿ, ಇವತ್ತು ತುಮಕೂರು ಎಲ್ಲ ಕಡೆಯೂ ಕೂಡ ಮೋಡ ಕವಿದ ವಾತಾವರಣ. ಇವತ್ತೆಲ್ಲ ತುಂಬ ತಣ್ಣಗಿದ್ದಾರೆ. ಆದರೂ ಕೂಡ ಬಿಸಿಲು ಇರಬೇಕು. ಬಿಸಿಲಿದ್ದರೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗಲ್ಲ. ಚಳಿ ಇದ್ದರೆ ತುಂಬ ತೊಂದರೆಗಳು, ಕಾಯಿಲೆಗಳು ಸ್ಟಾರ್ಟ್ ಆಗಿಬಿಡ್ತವೆ. ಅದರಲ್ಲೂ ಮಕ್ಕಳುಗಳು ಸ್ವಲ್ಪ ಕಷ್ಟ ಪಾಪ, ಅವು ಜ್ವರ ಇಲ್ಲ ಮತ್ತೇನಾದರೂ ನೆಗಡಿ ಗಿಗಡಿ ಏನೋ ಆಯಿತು ಅಂದರೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ಮಕ್ಕಳನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಅವಕ್ಕೆಲ್ಲ ಸ್ವೆಟ್ರುಗಳು, ಜರ್ಕಿನ್ಗಳು, ಶಾಲುಗಳು, ಕಿವಿಗೆ ಹತ್ತಿ, ತಲೆಗೆ ಟೊಪ್ಪಿ ಎಲ್ಲವನ್ನೂ ಕೂಡ ಧರಿಸಿ. ನೀವು ಧರಿಸ್ಕೋಬೇಕು, ನಾವು ಧರಿಸ್ಕೋಬೇಕು, ಎಲ್ಲರೂ ಚೆನ್ನಾಗಿರಬೇಕು. ನಾವಿದ್ದರೆ ಮುಂದಿನ ಪೀಳಿಗೆಗೆ, ಮುಂದಿನ ಮಕ್ಕಳಿಗೂ ಕೂಡ ಅನುಕೂಲ ಆಗುತ್ತೆ. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಎಲ್ಲ ಕಡೆಯೂ ಅಷ್ಟೇ, ಇವತ್ತು ಸಂಪೂರ್ಣ ವಾತಾವರಣ ಬದಲಾವಣೆ ಆಗಿದೆ. ಮಳೆಯಂತೂ ಪೂರ್ತಿ ಇಲ್ಲ, ಮಳೆಯೆಲ್ಲ ಪೂರ್ತಿ ಹೋಗಿದೆ. ಅದೇ ಮೋಡ ಕವಿದ ವಾತಾವರಣ ಜಾಸ್ತಿ ಆಗಿದೆ. ನೋಡಿ, ಇಲ್ಲಿ ನಾನು ತೋರಿಸ್ತೇನೆ ನೋಡಿರಿ, ಇಲ್ಲೆಲ್ಲ ಪೂರ್ತಿ ಇದೆ ನೋಡಿ. ಮತ್ತು ಏನಿಲ್ಲ, ಎಲ್ಲ ಜನ ಹೋಗೋರು ಬರೋರಿಗೆ ಸ್ವಲ್ಪ ಚಳಿಯಾದರೂ ಕೂಡ ಅವ್ರವ್ರ ಕೆಲಸದ ಮೇಲೆ ಬರಲೇಬೇಕಲ್ಲ, ಅದರಿಂದ ಕೆಲಸ ಕಾರ್ಯಗಳು ಓಡಾಡ್ತಾ ಇದ್ದಾರೆ. ಅದರಲ್ಲೂ ಕೋರ್ಟಿಗೆ ಬರಲೇಬೇಕು. ಕೋರ್ಟು ಬಿಡಲ್ಲ, ಕಾನೂನು ಏನಿದೆಯೋ ಕಾನೂನು ಯಾರಿಗೂ ಬಿಡಲ್ಲ. ಅವತ್ತಿನ ದಿನಾಂಕ ಏನು ನಿಗದಿ ಮಾಡಿರ್ತಾರೋ ಸಾಹೇಬ್ರುಗಳು, ಆ ಒಂದು ಸಮಯಕ್ಕೆ ಸರಿಯಾಗಿ ಕೋರ್ಟು ಕಚೇರಿಗೆ ಬಂದು ಅವ್ರ ಕೆಲಸ ಏನಿದೆ ಮುಗಿಸ್ಕೊಂಡು ಹೋಗಲೇಬೇಕು. ಕಾನೂನು ಯಾರಿಗೂ ಬಿಡಲ್ಲ. ಮಳೆ ಬರಲಿ, ಹನಿ ಬರಲಿ, ಮೋಡ ಬರಲಿ, ಏನೇ ಆಗಿದ್ರೂ ಕೂಡ ಕಾನೂನು ಬಿಡಲ್ಲ. ಆಯಾ ಸಮಯ ಸಂದರ್ಭಕ್ಕೆ ನಾವು ಆ ಒಂದು ಕಾನೂನಿಗೆ ತಲೆ ಬಾಗಲೇಬೇಕು. ಬಂಧುಗಳೇ, ಎಲ್ಲರೂ ಕೂಡ ಚೆನ್ನಾಗಿರಿ. ಚಳಿಯಿಂದ ಆಚೆ ಬಂದರೂ ಕೂಡ ಬೆಚ್ಚನೆಯ ವಸ್ತ್ರಗಳನ್ನು ಧರಿಸಿ ಚೆನ್ನಾಗಿರಬೇಕೆಂದು ನಾನು ತಿಳಿಸ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿದೆ, ಆದರೂ ಕೂಡ ನನ್ನ ಅನುಭವವನ್ನು ತಮಗೆ ನಾಲ್ಕು ಜನಕ್ಕೆ ಹಂಚ್ಕೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಬಂಧುಗಳೇ. ಎಲ್ಲ ಕಡೆ ಓಡಾಡೋಕ್ಕಾಗ್ತಾಯಿಲ್ಲ, ಇವತ್ತೆಲ್ಲ ಜನ ತುಂಬ ಕಡಿಮೆ ಓಡಾಡ್ತಾಯಿದ್ದಾರೆ. ಕೆಲಸ ಕಾರ್ಯ ಹೋಗಲೇಬೇಕಲ್ವ, ಅದರಲ್ಲೂ ಕೂಡ ಭಾಳ ಶ್ರಮಜೀವಿಗಳಾಗಿ ಕೆಲಸ ಕಾರ್ಯಗಳು ಮಾಡ್ತಾರೆ. ಮಾಡಲೇಬೇಕಲ್ಲ, ಜೀವನದಲ್ಲಿ ಜೀವನ ಮಾಡಬೇಕು ಅಂತಂದರೆ ಕಷ್ಟಪಡಬೇಕು, ಕಷ್ಟಪಡಬೇಕು ಅಂತಂದರೆ ಹೋಗಿ ಕೆಲಸ ಮಾಡಲೇಬೇಕಲ್ವ. ಹೀಗಾಗಿ ಇದಾಗಿದೆ, ಪರವಾಗಿಲ್ಲ. ಎಲ್ಲ ಕಡೆಯೂ ವಾತಾವರಣ ಸಮಸ್ಯೆ ಏನಿಲ್ಲ. ತೋರಿಸ್ತೇನೆ ನೋಡಿರಿ, ಇಲ್ಲಿ ಎಲ್ಲ ಮೋಡ ಕವಿದ ವಾತಾವರಣನೇ ಕಂಪ್ಲೀಟ್ ಇರೋದು ಇವತ್ತೆಲ್ಲ. ನಮಸ್ಕಾರ. ಜೈ ಕರ್ನಾಟಕ, ಜೈ ಭಾರತ್.